ಕುಮಾರ್ ಕುಮಾರಸ್ವಾಮಿ ಜೊತೆ devarajegowda ರು ಮಾತಾಡೋರು ಅಂತಾರಲ್ಲ, ಇವರು ಫೋನ್ ಕೊಟ್ಟಾಗ ಅವ್ರು ಹಲೋ ಅಂದಿದ್ದಾರೆ ಅಷ್ಟೇ. ಅವ್ರೇನು ಕರ್ಸ್ಕೊಂಡು ಮಾತಾಡಿದ್ರ, ಫೋನ್ ಮಾಡಿದ್ರ? ಏಯ್, ಒಬ್ರು ಒಬ್ರು ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಯಾರಾದರೂ ಮಾತನಾಡಿ ಈ ವಿಚಾರಕ್ಕೆ ಬೆಳಚಲ್ತಕ್ಕೆ ಹೋದಾಗ ಸಹಜವಾಗಿ ರೆಫ್ಯೂಸ್ ಮಾಡ್ತಕ್ಕಂಥದ್ದು ಸಹ ಪ್ರಕ್ರಿಯೆ ಅಲ್ಲ.
ಆಯ್ತು, ಮಾಡಕ್ ಹೇಳಿ ಅವ್ರಿಗೆ, ಮಾತಾಡ್ತಾರಲ್ಲ.
ಎಲ್ಲರ ಜೊತೆನೂ ಮಾತಾಡೋಕ್ಕಾಗಲ್ಲ, ಕೆಲವ್ರ ಜೊತೆ ಮಾತನಾಡಲೇಬೇಕಾಗತ್ತೆ, ಮುಕ್ತವಾಗೂ ಇರಬೇಕಾಗತ್ತೆ. ಈ ಇಶ್ಯೂ ಇಶ್ಯೂ ಎಷ್ಟು ಗಂಭೀರವಾದದ್ದು, ಇದಕ್ಕೆ devarajegowda ರು ಬಹಳಷ್ಟು ವಿಡಿಯೋ ಮಾಡಿದ್ದಾರೆ, ಬಹಳಷ್ಟು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಒಂದು ವರ್ಷದಿಂದ ಆ ಕುಟುಂಬದ ಬಗ್ಗೆ ಅಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಅವಾಗ ಬಹುಶಃ ಏನೋ ಒಂದು ಸರ್ಕಾರಕ್ಕೆ ಹೆಚ್ಚು ಮಾಹಿತಿ ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋ ರೀತಿನೆಲ್ಲ ಅವರು ಊಹೆ ಮಾಡಿರ್ತಾರೆ ಅಷ್ಟೇ. ಕುಮಾರ್ ಕುಮಾರಸ್ವಾಮಿ ಜೊತೆ devarajegowda ರು ಮಾತಾಡೋರು ಅಂತಾರಲ್ಲ, ಇವರು ಫೋನ್ ಕೊಟ್ಟಾಗ ಅವ್ರು ಹಲೋ ಅಂದಿದ್ದಾರೆ ಅಷ್ಟೇ. ಅವ್ರೇನು ಕರ್ಸ್ಕೊಂಡು ಮಾತಾಡಿದ್ರ, ಫೋನ್ ಮಾಡಿದ್ರ? ಏಯ್, ಒಬ್ರು ಒಬ್ರು ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಯಾರಾದರೂ ಮಾತನಾಡಿ ಈ ವಿಚಾರಕ್ಕೆ ಬೆಳಚಲ್ತಕ್ಕೆ ಹೋದಾಗ ಸಹಜವಾಗಿ ರೆಫ್ಯೂಸ್ ಮಾಡ್ತಕ್ಕಂಥದ್ದು ಸಹ ಪ್ರಕ್ರಿಯೆ ಅಲ್ಲ.
ಆಯ್ತು, ಮಾಡಕ್ ಹೇಳಿ ಅವ್ರಿಗೆ, ಮಾತಾಡ್ತಾರಲ್ಲ.
ಎಲ್ಲರ ಜೊತೆನೂ ಮಾತಾಡೋಕ್ಕಾಗಲ್ಲ, ಕೆಲವ್ರ ಜೊತೆ ಮಾತನಾಡಲೇಬೇಕಾಗತ್ತೆ, ಮುಕ್ತವಾಗೂ ಇರಬೇಕಾಗತ್ತೆ. ಈ ಇಶ್ಯೂ ಇಶ್ಯೂ ಎಷ್ಟು ಗಂಭೀರವಾದದ್ದು, ಇದಕ್ಕೆ devarajegowda ರು ಬಹಳಷ್ಟು ವಿಡಿಯೋ ಮಾಡಿದ್ದಾರೆ, ಬಹಳಷ್ಟು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಒಂದು ವರ್ಷದಿಂದ ಆ ಕುಟುಂಬದ ಬಗ್ಗೆ ಅಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಅವಾಗ ಬಹುಶಃ ಏನೋ ಒಂದು ಸರ್ಕಾರಕ್ಕೆ ಹೆಚ್ಚು ಮಾಹಿತಿ ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋ ರೀತಿನೆಲ್ಲ ಅವರು ಊಹೆ ಮಾಡಿರ್ತಾರೆ ಅಷ್ಟೇ.